ಹೌದಾ?
mata manthra ವರ್ಕ್ ಆಗುತ್ತೆ. ಹೆಂಗ್ ವರ್ಕ್ ಆಗತ್ತೆ?
ಈಗ ಎಷ್ಟೋ ಸಲ ನಾವೇ ಓಡಾಡ್ತಾ ತುಳ್ಕೊಂಡೆಲ್ಲ ಓಡಾಡ್ಬಿಟ್ಟಿದ್ದೀವಿ.
ಹಾ, ಯಾರಿಗೆ ಆರಾದಲ್ಲಿ ಬ್ರೇಕಪ್ಗಳಿದೆ ಅವ್ರಿಗೂ ಜಾಸ್ತಿ ಎಫೆಕ್ಟ್ ಆಗತ್ತೆ.
ಹ್ಮ್.
black magic ವಸ್ತುಗಳನ್ನ ಬಳಸಿ ಅಲ್ಲಿ ವಾಮಾಚಾರ mata manthra ಮಾಡಿರ್ತಾರೆ. ಅದು ನೋಡಿದರೆ ಭಯ ಆಗುತ್ತೆ, ಆತಂಕಕ್ಕೊಳಗಾಗ್ತೀವಿ. ಅದು ವರ್ಕೌಟ್ ಆಗಲ್ಲ, ಆ ಭಯ ನಮ್ಮ ಮನಸ್ಸಿನಲ್ಲಿ ವರ್ಕೌಟ್ ಆಗುತ್ತೆ.
ಯಾರಿಗೆ ಆರಾ ಅನ್ನೋದು ವೀಕ್ ಇದೆ, ನಾನು ತೋರಿಸಿದ ಹಾಗೆ ಈ ಆರಾ ಅನ್ನೋದು ಯಾರಿಗೆ ಬ್ರೇಕಪ್ಗಳಿದಾವೆ, ಹೋಲ್ಸ್ಗಳಿದಾವೆ.
ಹಾ, ಹೌದು. ಎಂಥ ಜನ, ಎಂಥ ಮನಸ್ಥಿತಿ ಇರೋರಿಗೆ ಆಹಾರ ಅನ್ನೋದು ವೀಕ್ ಇರುತ್ತೆ. ಈಗ ನಾನು ಎಷ್ಟೋ ಸಲ ಅವಾಗಲೇ ಹೇಳಿದೆ, ತುಳ್ಕೊಂಡೆಲ್ಲ ಓಡಾಡ್ಬಿಟ್ಟಿದ್ದೀನಿ, ಹಿಂಗೆ ಕಾಲೆಲ್ಲ ಹೊತ್ಕೊಂಡೆಲ್ಲ ಓಡಾಡ್ಬಿಟ್ಟಿದ್ದೀನಿ. ಏ ಅಲ್ಲಿ ಮೆಣಸಿನ್ಕಾಯಿ ಹಾಕಿದ್ರೆ, ನಿಂಬೆಹಣ್ಣು ಹಾಕಿದ್ರೆ ಅಂತ ಅವ್ರು ಬೆಳಗ್ಗೆ ಎದ್ದು ಬೈತಾ ಇರ್ತಿದ್ರು ಅಕ್ಕಪಕ್ಕದವ್ರಿಗೆ. ಸರ್ಕಲ್ ಹತ್ರ ಬಂದು ಬಿಸಾಕ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ.
ಹ್ಮ್
ನಾನು ಏನಾಗುತ್ತೆ ಅಲ್ಲಿ ಅಂದ್ಬಿಟ್ಟು ತುಳ್ಕೊಂಡೆ ಹೊತ್ಕೊಂಡೆಲ್ಲ ಓಡಾಡ್ಬಿಟ್ಟಿದ್ದೀನಿ.
ನಿಮಗೆ ಧೈರ್ಯ ಇದೆಯಲ್ಲ, ಅದಕ್ಕೆ ಏನೂ ಆಗಿಲ್ಲ.
ನೀವು ಹೇಳೋದ್ರಲ್ಲಿ ಗೊತ್ತಾಗುತ್ತೆ ವೀಕ್ ಮೈಂಡ್ ಇರೋರಿಗೆ ಇದು ವರ್ಕೌಟ್ ಆಗುತ್ತೆ ಅಂತ. ವೀಕ್ ಮೈಂಡ್ ಇರೋರಿಗೂ ಕೂಡ ವರ್ಕೌಟ್ ಆಗಲ್ಲ, ಸದೃಢವಾಗಿರೋರಿಗೆ ವರ್ಕೌಟ್ ಆಗಲ್ಲ ಅಂತಾರೆ. ಇಲ್ಲ, ಅದ್ರ ಕಡೆ ಗಮನ ಬಿಟ್ಬಿಟ್ರೆ ವರ್ಕೌಟ್ ಆಗೋದೇ ಇಲ್ಲ. ಸದೃಢ ಮತ್ತು ವೀಕ್ ಮೈಂಡ್ ಎರಡು ಇಲ್ಲಿ ನಮ್ಮ ಮನುಷ್ಯನ ಮನಸ್ಸಿನ ಮೇಲೆ ಕೆಲಸ ಮಾಡುತ್ತೆ. ಸದೃ ಸದೃಢವಾಗಿರುವಂಥವ್ರು, ಬಲಾಢ್ಯವಾದ ಮನಸ್ಸಿರುವಂಥವ್ರು ಇದ್ರ ಕಡೆ ಗಮನ ಕೊಡಲ್ಲ, ಆ ವಾಮಾಚಾರ ಇಲ್ಲವೇ ಇಲ್ಲ. ಆದರೆ ದುರ್ಬಲ ಮನಸ್ಸಿದೆಯಲ್ಲ, ವೀಕ್ ಮೈಂಡ್ ಅಥವಾ ವೀಕ್ ಹಾರ್ಟ್ ಅಥವಾ ವೀಕ್ ಚಕ್ರ, ವೀಕ್ ಹಾರಾರ್ ಅಂತ ಏನು ಹೇಳ್ತಾರೆ, ಹಾರ ಅಂತ ಏನು ಹೇಳ್ತಾರೆ, ಇದೆಲ್ಲ ನಮ್ಮ ಭ್ರಮೆ ಅಷ್ಟೇ. ಇವ್ರು ಹೇಳಿ ನಮಗೆ ಕಟ್ಟುಕತೆ ಕಟ್ಟಿಸ್ ಕಟ್ಟಿಸ್ತಾರೆ ಅಷ್ಟೇ. ಹಾಗಾದರೆ ಇವ್ರು ಹೇಳೋ ಪ್ರಕಾರನೇ ವೀಕ್ ಮೈಂಡ್ ಇದೆ ಅಂದರೆ ಆ ವೀಕ್ ಮೈಂಡನ್ನು ಎನ್ಕ್ಯಾಶ್ ಮಾಡ್ಕೊಳ್ತಾರೆ. ಆಗ ಅದು ಭಯ ಮತ್ತು ಆತಂಕಕ್ಕೆ ಒಳಗಾಗತ್ತೆ ಅಷ್ಟೇ.
ಅದನ್ನು ತುಳಿದಾಗ, ಅದನ್ನ ನಾನು ಇದು ಮಾಡಿದಾಗ ನಾನು ನಂಬಿಬಿಟ್ರೆ, ಅಯ್ಯೋ ನಾನು ತುಳಿದ್ಬಿಟ್ಟಿದ್ದೆ ಅದಕ್ಕೆ ನನಗೆ ಕಾಲು ನೋವು ಬಂದ್ಬಿಡ್ತು, ಅದನ್ನು ಒದ್ಕೊಂಡು ಹೋಗಿದ್ದೆ ನಾನು, ಅದಕ್ಕೆ ನನಗೆ ಕಾಲು ನೋವು ಬಂದ್ಬಿಡ್ತು ಅಂತ ನೀವು ಬಲವಾಗಿ ನಂಬಿದ್ದೆ ಆದರೆ ಎಫೆಕ್ಟ್ ಆಗೇ ಆಗತ್ತೆ.
ಹ್ಮ್ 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 ಹ್ಮ್
ಯಾರೇ ಏನೇ ಮಾಡಿದ್ರು ನನಗೆ ಏನೂ ಆಗೋದೇ ಇಲ್ಲ ಅಂತ ಸ್ಟ್ರಾಂಗ್ ಆಗಿ ಇದ್ರೆ ಮೈಂಡ್ ಸೆಟ್ಟು, ಅದು ನಿಮಗೆ ಪ್ರಾಬಬ್ಲಿ ಒಂದು ಹತ್ತು ಪರ್ಸೆಂಟ್ ಎಫೆಕ್ಟ್ ಆಗ್ಬೋದು ಅಷ್ಟೆ.
ಹ್ಮ್ ಹ್ಮ್ ಹ್ಮ್
ಆತಂಕ ನಮ್ಮ ಮನಸ್ಸಿನಲ್ಲಿ ವರ್ಕೌಟ್ ಆಗುತ್ತೆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಅದಕ್ಕೆ ನೀವು ಹೇಳಿದ ಹಾಗೆ ಧೈರ್ಯವಾಗಿ ಅದೇನಾಗುತ್ತೆ ನೋಡೇ ಬಿಡೋಣ ಅಂತ ಮುನ್ನುಗ್ಗಿದ್ರೆ black magic ಖಂಡಿತ ವರ್ಕೌಟ್ ಆಗಲ್ಲ. ಧೈರ್ಯ ಬೇಕಾಗಿದೆ ಅಷ್ಟೇ.
ಜೊತೆಗೆ ಅದಲ್ಲದೇನೆ ಹಾರ್ಟ್ ಚಕ್ರ ಯಾರಿಗೆ ವೀಕ್ ಇದೆ ಅಂಥವ್ರಿಗೇನೆ ಇಂಪಾರ್ಟೆಂಟ್ ಆಗಿ black magic ಅನ್ನೋದು ಹಿಡಿಯೋದು.
ಹೃದಯ ರೋಗ ತಜ್ಞರು ಅವರು ಆಪ್ರೇಷನ್ ಮಾಡಲಿಲ್ಲ ಅಂದರೆ ಹಾರ್ಟ್ ಬ್ಲ್ಯಾಂಕ್ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ. ದೇವರು ಕೂಡ ಏನೂ ಮಾಡೋಕ್ಕಾಗಲ್ಲ.
ಇನ್ನೊಂದು ಮೂಲಾಧಾರ ಚಕ್ರಕ್ಕೆ ಬಂದು ಶ್ರೀ ಮಹಾಲಕ್ಷ್ಮಿ ಮತ್ತೆ ಗಣೇಶ ಅಧಿಪತಿ, ಅದಕ್ಕೆ ದುಡ್ಡು ಹೆಚ್ಚು ಬರಬೇಕು ಅಂತಂದಾಗ ಮಹಾಲಕ್ಷ್ಮಿ ಪೂಜೆ ಮಾಡಿ.
ನಗು ಬರುತ್ತೆ, ಮಹಾಲಕ್ಷ್ಮಿ ಪೂಜೆ ಮಾಡಿದ್ರೆ ದುಡ್ಡು ಬರುತ್ತೆ ಅಂತ. ಹಾಗಾದ್ರೆ ಯಾರು ಇನ್ನು ಮುಂದೆ ಕೆಲಸ ಮಾಡಬೇಡಿ.
ಮಹಾಲಕ್ಷ್ಮಿ ಪೂಜೆ ಮಾಡಿದ್ರೆ ದುಡ್ಡು ಬರುತ್ತೆ. ಯಾಕೆ ಬರುತ್ತೆ? ಮಹಾಲಕ್ಷ್ಮಿನ ಪೂಜೆ ಮಾಡಿದಾಗ ನಮ್ಮ ಮೂಲಾಧಾರ ಚಕ್ರದಲ್ಲಿ ಎನರ್ಜಿ ಫ್ಲೋ ಜಾಸ್ತಿ ಆಗುತ್ತೆ.
ಹ್ಮ್
ಅದು ಎಲ್ಲೆಲ್ಲೋ ಇರುವ ಚಕ್ರ ಒಂದು ಅಲೈನ್ಮೆಂಟಿಗೆ ಬರುತ್ತೆ.
ಹ್ಮ್
ಒಂದು ಅಲೈನ್ಮೆಂಟಿಗೆ ಬಂದಾಗ ಅದರಲ್ಲಿ ಒಂದು ಸ್ಟ್ರಾಂಗ್ ಹಾರ್ಮನಿ ಅನ್ನೋದು ಕ್ರಿಯೇಟ್ ಆಗುತ್ತೆ.
ಎಸ್ ಎಸ್
ಸ್ಟ್ರಾಂಗ್ ಹಾರ್ಮನಿ ಕ್ರಿಯೇಟ್ ಆದಾಗ ಅದು ಅದರಿಂದ ದುಡ್ಡು ಬರುತ್ತೆ.
ಹ್ಮ್
ಯಾವುದೇ ಸರ್ಕಾರಿ ನೌಕರರು, ರಾಜಕೀಯ ಧುರೀಣರು, ಸಾಮಾಜಿಕ ತಜ್ಞರು ಇರುವ ಈ ಜಗತ್ತಿನ ಎಲ್ಲ ಮನುಷ್ಯ ಮನಸ್ಸುಗಳು ಇನ್ಮೇಲೆ ಕೆಲಸ ಮಾಡಬೇಡಿ. ಯಾವುದೇ ನೌಕರಿ ಹುಡ್ಕೋ ಹಾಗಿಲ್ಲ, ಎಲ್ಲೋ ಹೋಗಿ ಭೂಮಿ ಹತ್ರ ಹಿಡ್ಕೊಂಡು ಕೆಲಸ ಮಾಡೋ ಭೂಮಿ ಅಗಿಯೋಂಗಿಲ್ಲ, ಇದ್ಕಿದ್ದಂಗೆ ನಿಮಗೆ ದುಡ್ಡು ಬರುತ್ತೆ. ಹೇಗೆ ಗೊತ್ತಾ? ಲಕ್ಷ್ಮಿ ಫೋಟೋ ಇಟ್ಕೊಂಡು ಪೂಜೆ ಮಾಡಿ ಮನೆ ಬಾಗಿಲಿಗೆ ಲಕ್ಷ್ಮಿ ಬರ್ತಾರೆ.
ಈಗ ಬಿಲ್ ಗೇಟ್ಸು ಲಕ್ಷ್ಮೀ ಪೂಜೆ ಮಾಡಿದ್ರಾ?
ಇಲ್ಲ.
ಮತ್ತೆ ಅವ್ರಿಗೆ ಹೇಗೆ ಬಂತು ಅಷ್ಟೊಂದು ದುಡ್ಡು?
ಎಸ್.
ಹೇಗಂದ್ರೆ ಅವರ ಮೂಲಾಧಾರ ಚಕ್ರ ಸ್ಟ್ರಾಂಗ್ ಇದೆ.
ಹ್ಮ್ ಹ್ಮ್
ಮೂಲಾಧಾರ ಚಕ್ರಕ್ಕೆ ರಿಲೇಟೆಡ್ ಅವ್ರು ಯಾವುದೋ ಏಂಜಲ್ಗಳನ್ನ ಪ್ರೇಯರ್ ಮಾಡಿರ್ಬೋದು, ಮೂಲಾಧಾರ ಚಕ್ರಕ್ಕೆ ರಿಲೇಟೆಡ್ ಯಾವುದೋ ಒಂದು ಎನರ್ಜಿಯನ್ನು ಅವರು ರಿಸೀವ್ ಮಾಡೋ ಕೆಪಬಿಲಿಟಿ ಅವ್ರಿಗೆ ಜಾಸ್ತಿ ಇರಬಹುದು.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಅವರಿಗೆ ಅಷ್ಟೊಂದು ದುಡ್ಡು ಬರ್ಲಿಕ್ಕೆ ಸಾಧ್ಯ. ಅಂದ್ರೆ ಪ್ರೀವಿಯಸ್ ಅಲ್ಲಿ ಯಾವುದೋ ಒಂದು ಜನ್ಮಗಳಲ್ಲಿ ಅವರು ಪೂಜೆ ಮಾಡಿಕೊಂಡು ಬಂದಿರಬಹುದು. ಈ ಜನ್ಮದಲ್ಲಿ ಅವರು ಬೇರೆ ದೇಶದವರು, ಹೋದ ಜನ್ಮದಲ್ಲಿ ಬೇರೆ ಎಲ್ಲೆಲ್ಲೋ ಹುಟ್ಟಿರಬಹುದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಅವರಿಗೆ ಒಂದು ಪುಣ್ಯದ ಫಲದಿಂದ ಮೂಲಾಧಾರ ಚಕ್ರ ಜಾಸ್ತಿ ಆಗಿದೆ, ಸ್ಟ್ರಾಂಗ್ ಆಗಿದೆ, ಅದರಿಂದ ಅವ್ರಿಗೆ ಹಣ ಬರುತ್ತೆ ಇದೆ.
ಹೌದು.
ಬಿಲ್ ಗೇಟ್ಸು ಪೂಜೆನೇ ಮಾಡಲಿಲ್ಲ, ದುಡ್ಡು ಬಂತು. ಮೂಲಾಧಾರ ಅಲ್ಲ ಮುಖ್ಯವಾಗಿ, ಅವರ ಮನಸ್ಸು, ತುಡಿತ, ಬದ್ಧತೆ, ಸಮಯ ಪ್ರಜ್ಞೆ, ಅದರಿಂದ ಅವ್ರು ದುಡಿದಿದ್ದಾರೆ ಹೊರತು ಮೂಲಾಧಾರದಿಂದ ಅಲ್ಲ.
ಈಗ ಹಾರ್ಟ್ ಚಕ್ರಕ್ಕೆ ಅಧಿಪತಿ ಆಂಜನೇಯ ಸ್ವಾಮಿ, ಶ್ರೀರಾಮ, ಶ್ರೀಕೃಷ್ಣ, ವಿಷ್ಣು ಇಂಥ ದೇವಸ್ಥಾನಗಳಿಗೆ ನಾವು ಹೋಗ್ತಾ ಇದ್ರೆ ಹಾರ್ಟ್ ಚಕ್ರ ಆಟೋಮೆಟಿಕ್ ಆಗಿ ಕ್ಲೆನ್ಸ್ ಆಗುತ್ತೆ.
ಹ್ಮ್ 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 ಹ್ಮ್
ಈಗ ಆಜ್ಞಾ ಚಕ್ರದ ಅಧಿಪತಿ ಶಿವ, ಶಿವನ ದೇವಸ್ಥಾನಕ್ಕೆ ಹೋದ್ರೆ ಆಟೋಮೆಟಿಕ್ ಆಗಿ ಆಜ್ಞಾ ಚಕ್ರ ಕ್ಲೆನ್ಸ್ ಆಗೋಕೆ ಶುರುವಾಗುತ್ತೆ. ಥ್ರೋಟ್ ಚಕ್ರಕ್ಕೆ ಅಧಿಪತಿ ಸರಸ್ವತಿ, ಸರಸ್ವತಿ ದೇವಸ್ಥಾನಕ್ಕೆ ಹೋದ್ರೆ ಆಟೋಮೆಟಿಕ್ ಆಗಿ ಒಂದು ಥ್ರೋಟ್ ಚಕ್ರದಲ್ಲಿರುವ ಎನರ್ಜಿ ಇನ್ಕ್ರೀಸ್ ಆಗುತ್ತೆ.
ಹ್ಮ್ ಹ್ಮ್
ಮಕ್ಕಳಿಗೆ ವಿದ್ಯೆ ಬರಲಿ ಅಂತ ಹೇಳ್ತೀವಿ, ಹಂಗೆ ಅದು ಎಲ್ಲವೂ ಕೂಡ ವರ್ಕ್ ಆಗುತ್ತೆ.
ಹ್ಮ್ ಹಾ ಹಾ
ನಂತರ ಮಣಿಪುರ ಚಕ್ರಕ್ಕೆ ಬಂದ್ರೆ ಅದಕ್ಕೆ ಅಧಿಪತಿ ಆ ಚಾಮುಂಡೇಶ್ವರಿ ಅಥವಾ ಯಾವುದಾದ್ರೂ ಹೆಣ್ಣು ದೇವತೆ.
ನಮ್ಮ ದೇಶದಲ್ಲೇನೋ ನೂರಾರು ದೇವಸ್ಥಾನಗಳಿವೆ. ಹಾಗಾದರೆ ಬೇರೆ ಬೇರೆ ಧರ್ಮದವರು ಯಾವ್ಯಾವ ಅಂಗಾಂಗಗಳಿಗೆ ಯಾವ್ಯಾವ ದೇವರುಗಳನ್ನು ನೋಡ್ಕೊಳ್ಬೇಕಾಗತ್ತೆ, ಬಿಟ್ಬಿಡಿ. ಆದರೆ ವಿದೇಶದವ್ರಿಗೆ ಯಾವ್ಯಾವ ದೇರಿ ದೇವರಿದೆ? ವಿದೇಶದವ್ರು ಜೀವನನೇ ಮಾಡ್ತಾ ಇಲ್ವಾ? ಪಂಚಾಂಗ ನಂಬ್ಕೊಂಡಿದ್ದಾರಾ? ಯೋಚನೆ ಮಾಡಿ. ಪ್ರಾಣಿ ಪಕ್ಷಿಗಳು ಯಾವ್ದಾರ ಪಂಚಾಂಗ ನೋಡ್ತಾರಾ?
ಈಗ ಸ್ವಾಧಿಷ್ಠಾನ ಚಕ್ರಕ್ಕೆ ಬಂದ್ರೆ ಅದಕ್ಕೆ ಅಧಿಪತಿ ಸುಬ್ರಹ್ಮಣ್ಯ ಸ್ವಾಮಿ.
ಹ್ಮ್
ಅದಕ್ಕೆ ಹೊಟ್ಟೆಯ ಚಕ್ರದಲ್ಲಿ ಮಕ್ಕಳಾಗಿಲ್ಲ ಅಂತಂದ್ರೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಅಂತಾರೆ. ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಯಾಕೆ ಹೇಳ್ತಾರೆ ಅಂದ್ರೆ ಸುಬ್ರಹ್ಮಣ್ಯ ಸ್ವಾಧಿಷ್ಠಾನ ಚಕ್ರದ ಅಧಿಪತಿ. ಅವನು ಸ್ವಾಧಿಷ್ಠಾನ ಚಕ್ರಕ್ಕೆ ರಿಲೇಟೆಡ್ ಆಗಿರುವ ಯಾವುದೇ ಕರ್ಮಗಳಿದ್ರು ಅವನು ರಿಲೀಸ್ ಮಾಡ್ತಾನೆ.
ಪ್ರಕೃತಿ ಗಂಡು ಮತ್ತು ಹೆಣ್ಣಿನ ನಡುವೆ ಎರಡು ಜೀನ್ಗಳ ನಡುವೆ ನಡೆದಂತಹ ಕ್ರಿಯೆಗಳು, ಆ ಎರಡೂ ಜೀವಾಣುಗಳು ಸೇರಿಕೊಂಡು ಮತ್ತೊಂದು ಜೀವೋತ್ಪತ್ತಿ ಆಗುತ್ತೆ. ಇದು ಪ್ರಕೃತಿಯ ಧರ್ಮ. ಪ್ರಕೃತಿ ಇಷ್ಟೆಲ್ಲ ಅಂಗಾಂಗಗಳನ್ನು ರಚನೆ ಮಾಡಿಕೊಟ್ಟಿದೆ. ಅದಕ್ಕೆ ನಾವು ಈ ಅಂಗ ಆ ದೇವರು ಈ ದೇವರು ಅಂತ ಹೇಳಿ ದೇವರಿಗೆ ಮೊರೆ ಹೋಗ್ತಾ ಇದ್ವಿ, ದೇವ್ರ ಹೆಸರು ಹೇಳ್ತಾ ಇದ್ವಿ. ಯಾಕೆಂದರೆ ದೇವ್ರ ಹೆಸರು ಹೇಳಿದ್ರೆ ಯಾರೂ ಕೂಡ ಏನು ಮಾತನಾಡಲ್ವಲ್ಲ. ಅದಕ್ಕೆ ಖಂಡಿತ ಹಾರ್ಟ್ ವೀಕ್ ಇದ್ದರೆ ಹೃದಯ ರೋಗ ತಜ್ಞ ನೋಡ್ಕೊತಾನೆ, ಕಿಡ್ನಿ ವೀಕ್ ಇದ್ದರೆ ಕಿಡ್ನಿ ಮೂತ್ರಕೋಶದ ವೈದ್ಯ ನೋಡ್ಕೊಳ್ತಾನೆ. ದೇಹದ ಪ್ರತಿಯೊಂದು ಅಂಗಾಂಗಗಳಿಗೆ ಒಬ್ಬೊಬ್ಬ ಡಾಕ್ಟರ್ ಇರ್ತಾರೆ, ಕಣ್ಣಿಗೆ ಕಣ್ಣಿನ ನೇತ್ರ ತಜ್ಞ ನೋಡ್ಕೊಳ್ತಾರೆ. ಇದೆಲ್ಲವೂ ಕೂಡ ನಾವು ವೈಜ್ಞಾನಿಕವಾಗಿ ಬೆಳೆದಾಗ ಬೆಳೆದಂತೆ ಅಲ್ಲ, ಆಯಾ ಅಂಗಾಂಗಗಳಿಗೆ ಕೆಲಸ ಮಾಡುವಂಥವ್ರು ವೀಕ್ ಆಗಿದ್ದರೆ ವೈದ್ಯರಿದ್ದಾರೆ. ಅದೆಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಸದೃಢವಾದ ಮನಸ್ಸಿದೆ.
ಅದರಂತೆ ನಡಿಬೇಕು. ಇನ್ನು ಆ ದೇವ್ರು ಬೇಕು, ಈ ದೇವ್ರು ಬೇಕು, ಆ ದೇವ್ರು ನೋಡ್ಕೊಳುತ್ತೆ, ಈ ದೇವ್ರು ನೋಡ್ಕೊಳುತ್ತೆ, ನಮ್ಮ ಕಟ್ಟು ಕತೆ ಅಷ್ಟೆ. ಯೋಚನೆ ಮಾಡಿ, ನಮ್ಮ ದೇಶದಲ್ಲಿ ಅವ್ರು ಹೇಳಿದಾಗ ಎಲ್ಲ ಕೂತ್ಕೊಂಡ್ಬಿಟ್ರೆ ಇವತ್ತು ವಿಜ್ಞಾನ ತಂತ್ರಜ್ಞಾನದಲ್ಲಿ ಹೇಗೆ ಮುಂದುವರೆದಿದ್ವಿ, ಆಗ ಮುಂದುವರಿಯೋಕ್ಕಾಗ್ತಿರ್ಲೇ ಇಲ್ಲ. ಸದೃಢವಾದ ಮನಸ್ಸು ಯಾವಾಗಲೂ ಕೂಡ ಟೈಟ್ ಶೆಡ್ಯೂಲ್ ಇಟ್ಕೊಂಡು ಪಾಸಿಟಿವ್ ಇಟ್ಕೊಂಡ್ರೆ ಯಾವುದೇ black magic ಇಲ್ಲ, black magic ನಡೆಯಲ್ಲ, ಅದು ನಡೆಯೋಕ್ಕೆ ಆಗಲ್ಲ, ನಡೆಯುತ್ತೆ ಅಂತ ಹೇಳೋರು ದುರ್ಬಲ ಮನಸ್ಸಿನ ಮೇಲೆ ಎನ್ಕ್ಯಾಶ್ ಮಾಡ್ಕೊಂಡು ಸೋಮಾರಿ ಸೋಗಲಾಡಿತನದ ಇಂಥ ಜನಗಳು, ಇವ್ರ ಬಗ್ಗೆ ಜಾಗೃತರಾಗಿರಿ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಆರರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura T B circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.